ಹಾಂ ಮೇಡಮ್, 2 ಪೀಸ್ ಡ್ರೆಸ್ ತಿರ್ಗಾ ರೀಸ್ಟಾಕ್ ಆಯಿತಾ?
ಹಲೋ, ಎಸ್, ತುಂಬಾ ರಿಸ್ಟಾಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಈ ಪ್ಯಾಟರ್ನ್ಸ್ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಪ್ಯಾಟರ್ನ್ಸ್, ತುಂಬಾನೇ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಇದು.
ಡೈಲಿ ಬೇಸಿಸ್ಗೆ ಬೆಸ್ಟ್ ಅಂತ ಹೇಳ್ಬೋದು. ನಾನು ವೇರ್ ಮಾಡಿರೋ ಸೈಜ್ ಬಂದು XL, ನನ್ನ ಹೈಟು 7.3, weight 75 kg. So ಇದು ನನಗೆ ಪರ್ಫೆಕ್ಟ್ ಆಗಿ ಬರ್ತಿದೆ.
okay,
ವಾಶ್ ಆದ್ಮೇಲೆ ಶ್ರಿಂಕ್ ಆದ್ರೂ ಕೂಡ ನನಗೆ ಪರ್ಫೆಕ್ಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ.
ನೆಕ್ ಪ್ಯಾಟರ್ನ್ ಎಲ್ಲ ಇದು ಸಂಪೂರ್ಣವಾಗಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಹಾಗೆ ಮೆಟೀರಿಯಲ್ ಬಂದು ಖಾದಿ ಕಾಟನ್.
ಖಾದಿ ಕಾಟನ್ ಚೆನ್ನಾಗಿದೆ.
ನಿಮಗೆ ಸದ್ಯಕ್ಕಂತೂ ಹಾಳಾಗೋದಿಲ್ಲ. ಬ್ಯೂಟಿಫುಲ್ ಆಗಿದೆ ಅಲ್ಲ?
ಚೆನ್ನಾಗಿದೆ ಈ ಪ್ಯಾಟರ್ನ್.
ಹಾಗೆ 3/4 ಕೊಟ್ಟಿದ್ದಾರೆ
ಓಕೆ, ಇದು ಸಕ್ಕದಾಗಿದೆ pattern.
ಅಲ್ಲ?
2 piece.
2 piece beautiful neck ಎಂಬ್ರಾಯ್ಡ್ರಿಗೆ ಫಿದಾಗಬೇಕು. ನನಗೆ ನೆಕ್ ಎಂಬ್ರಾಯ್ಡ್ರಿ ನೋಡ್ಬಿಟ್ಟು ತುಂಬಾನೇ ಇಷ್ಟ ಆಯಿತು. ಸೊ ಹಾಗಾಗಿ ಪರ್ಚೇಸ್ ಮಾಡಿದ್ದು.
Okay
So price rate 799 plus 30 rupees shipping ಇರುತ್ತೆ, ಆಯಿತಾ?
okay,
ಸೊ ಯೂಶಲಿ ನಾವು 30 ರುಪೀಸ್ ಯಾವಾಗಲೂ ಶಿಪ್ಪಿಂಗ್ Announce ಮಾಡ್ತೀವಿ.
shipping.
ಫ್ರೀ ಕೊಟ್ಬಿಡೋಣ?
Okay, ಫ್ರೀನಾ?
S,
okay
free shipping. ಶಾಪಿಗೆ ಬರೋರ್ಗೂ ಕೂಡ ಸೇಮ್ ಪ್ರೈಸ್ ಇರುತ್ತೆ. ಮತ್ತೆ ಅದರಲ್ಲಿ ಇದು ಕೇಳಬೇಡಿ.
ಓಕೆ
Only today's offer, today offer ಮಾತ್ರ 799 rupees plus free shipping.
okay, ಹ್ಞೂ Okay
But ನಾಳೆ ತೊಗೊಂಡ್ರೆ 799 rupees plus 30 rupees shipping ಇರುತ್ತೆ.
ಓಕೆ,
ಇದು ಬ್ಯೂಟಿಫುಲ್ ಆಗಿದೆ. ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡಿ ಪ್ಯಾಂಟು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಗೆ ವಿತ್ ಸೈಡ್ ಪಾಕೆಟ್ ಇರುತ್ತೆ ಪ್ಯಾಂಟ್ಗೆ ಒಂದು ಸೈಡು, ಟಾಪ್ಗೆ ಪಾಕೆಟ್ ಇಲ್ಲ.
ಪಾಕೆಟ್. ಓಕೆ,
ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಓವರ್ಲಾಕ್ ಎಲ್ಲ ಮಾಡಿ
ಓವರ್ಲಾಕ್ ನೋಡಿ, ತುಂಬ ಚೆನ್ನಾಗಿ ಓವರ್ಲಾಕ್ ಮಾಡಿರ್ತಾರೆ. ಹಾಗೆ ನೆಕ್ ಪ್ಯಾಟ್ರನ್ ನೋಡಿ,
ಚೆನ್ನಾಗಿದೆ. ಪಿಂಕು ರೆಡ್ಡು ಫ್ಲವರ್ ಮಿಕ್ಸ್
ತುಂಬ ಚೆನ್ನಾಗಿದೆ. ಈ ವೆಲ್ವೆಟ್ ಅಲ್ಲಿ ಹಾಕ್ತೀವಲ್ಲ ಆ ಥರ ಎಂಬ್ರಾಯ್ಡ್ರಿ ಕಾಣಿಸ್ತಿದೆ.
ಆ ಥರ ಇದೆ.
So this is second dress.
Second dress
Next ಬಂದು ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ Set, ತುಂಬಾ ಚೆನ್ನಾಗಿದೆ.
black.
ಇದು ತುಂಬಾ ದೊಡ್ಡದು. ನಾನು XXL ಹಾಕೊಂಡಿರೋದು. ನೋಡೋಣ XXL ಹೆಂಗ್ ಕಾಣುತ್ತೆ ಅಂತ ಹಾಕೊಂಡೆ. ಬೇತಾಳ ಥರ ಕಾಣ್ತಾ ಇದ್ದೀನಿ.
Okay, full loose ಇದೆ.
ತುಂಬಾ ದೊಡ್ಡದಿದೆ ನೋಡಿ, ಫುಲ್ ಲೂಸ್ ಇದೆ. ಸೊ ನನಗಿನ್ನ ದಪ್ಪ ಇದ್ದೀನಿ ಅನ್ನೋರು you can go for XXL.
ಈ ಡಿಸೈನ್ ಚೆನ್ನಾಗಿದೆ.
ನನ್ನ ಸೈಜ್ ಇದ್ದೀರಾ ಅಂದ್ರೆ XL ಸಾಕು ನಿಮಗೆ. ಬ್ಯೂಟಿಫುಲ್ ಆಗಿದೆ ಕಾಂಬಿನೇಷನ್ ನೋಡಿ. ಹಾಗೆ ನೆಕ್ ಪ್ಯಾಟರ್ನ್ ಏನಿದೆ ಇದೆಲ್ಲ ಬಂದು ಫಾಯಿಲ್ ಪ್ರಿಂಟು. ಇದೆಲ್ಲ ನಿಮಗೆ ಈಗ ಸದ್ಯಕ್ಕೆ ಹೋಗುತ್ತೆ ಅನ್ನೋದಿಲ್ಲ ನೋಡಿ, ಸದ್ಯಕ್ಕೆ ಹೋಗುತ್ತೆ ಅಂತ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ
ಓಕೆ, ಚೆನ್ನಾಗಿದೆ. ಇದು ಸಕ್ಕದಾಗಿದೆ.
ಅಲ್ಲ?
ಮೆರೂನ್ಗೆ ಮೆರೂನ್ ಪ್ಯಾಂಟ್
ತುಂಬ ಚೆನ್ನಾಗಿದೆ combination, gold with gold foil print ನೋಡಿ ಹಾಗೆ ಹೇಗಿದೆ ಅಂತ. ಸೊ ಇದನ್ನೆಲ್ಲ ಆರಾಮ್ಸೆ ನೀವು ಹ್ಯಾಂಡ್ ವಾಶ್ ಮಾಡ್ಬೋದು.
ಚೆನ್ನಾಗಿ ಕೊಟ್ಟಿದ್ದಾರೆ ಡಿಸೈನ್.
ದಯವಿಟ್ಟು ಬ್ರಷ್ ವಾಶನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ನೋಡಿ ಬ್ಯಾಕ್ ಸೈಡು ಇದೆಲ್ಲ ತುಂಬ ಫ್ರೀ ಆಗಿರೋದ್ರಿಂದ ಎಸ್ಪೆಷಲಿ ಕಾಟನ್ಗೆ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು.
ವಿತ್
ಹಾಗೆ ಸ್ಲೀವ್ಸ್ ನೋಡಿ,
ಚೆನ್ನಾಗಿದೆ ಸ್ಲೀವ್ಸ್.
ಸ್ಲೀವ್ಸ್ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
With pocket pant.
With ಪ್ಯಾಂಟ್ಗೆ ಪಾಕೆಟ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ತುಂಬಾ ಎಕ್ಸಲೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಕಾಂಬಿನೇಷನ್.
ಸೊ ಪ್ರೈಸು ಅಷ್ಟೇ ನಾನು ಹೇಳ್ದಂಗೆ 799 free shipping, only today offer ಮಾತ್ರ.
2 day. ಓಕೆ.
ಸೊ ಈ ರೀತಿ ಆಫರ್ಸ್ನ ಬಿಡ್ತಾ ಇರ್ತೀನಿ, ತಕ್ಷಣ ಗ್ರ್ಯಾಬ್ ಮಾಡ್ಕೋಬೇಕಾಯ್ತಾ, ವೇಟ್ ಮಾಡಬೇಡಿ, ಬೇಗ ಬೇಗ Purchase ಮಾಡ್ಕೊಳ್ಳಿ.
Okay, thank you.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate 799 rupees plus 30 rupees shipping.
ಹಾಂ, freeze.
But ಆದರೆ ಇವತ್ತು ಮಾತ್ರ free shipping. Okay, thank you.
Okay, thank you.